ಹೆಂಗೆ ಮಾಡತ್ತಾಳ ನಮ್ಮ ದೊಡ್ಡವ್ವ, ಹೆಂಗೆ ಉಬ್ಬಾತಾವ ನೋಡ್ರಿ ಇಲ್ಲಿ ಜೋಳದ ರೊಟ್ಟಿ. ಪುರಿ ಉಬ್ಬಿದಂಗೆ ಉಬ್ಬಾತಾವ. ನಮ್ಮ ಅವ್ವನ ರೊಟ್ಟಿ ಉಬ್ಬುದಿಲ್ಲ ದೊಡ್ಡವ್ವ, ಒಟ್ಟು ಉಬ್ಬುದಿಲ್ಲ. ನನ್ನೂ ಚಪಾತಿ ಎಣ್ಣೆ ಹಾಕು ಕುಡ್ದು ಉಬ್ಬಕ್ ಚಾಲು ಮಾಡ್ತಾವ.
ಹಾಂ,
ಅವು ಉಬ್ಬಿದ್ವು ಅಂದ್ರೆ ಹೊಳ್ಸಾಕ ಬರೋದಿಲ್ಲ ನಾನು.
ಕೈ ಸುಡ್ತಾವ.
ಹಾ,
ಅವನ ಹೋಗ್ಬಿಡ್ತಾವ. ಮಿದುನ್ ತಗೋಬೇಕು ಮಿಕ್ಸಿ.
ಮುಚ್ಚಿ ಕಟ್ಟಿಗೆಲೇನೋ ಹೊಳ್ಸಾಕ ಹೋದ್ರ ಮಿದುವಾಗಿ ಒಬ್ಬರಿಗೆ ಕುಂತ ಬಿಡ್ತಾವ ಚಪಾತಿ. ನೋಡ್ರಿ ಫ್ರೆಂಡ್ಸ್, ಜೋಳದ ರೊಟ್ಟಿ ಮಾಡತ್ತಾರ. ಯಾರ್ಯಾರಿಗೆ ತಿನ್ನಬೇಕು ಅನ್ನಿಸ್ತೈತಲ್ಲ ಎಲ್ಲರೂ ಬರ್ರಿ. ಅದ್ರ ಕೂಡ ಹರಿಪಲ್ಯ ಮಾಡೇವಿ, ಜೋಳದ ರೊಟ್ಟಿ ಹರಿಪಲ್ಯ. ಬಳಿ ಭಾಳ ಆಗ್ಯಾದಡ ನೀನು ನೆದರಕತ್ ನಿನಗೆ ತೆಗಿಯವನ ಸರಾಗ.
ಹೌದು, ಮೊನ್ನೆ ಅಕ್ಕೂರಿಗೆ ಹೋದಾಗ ಇಡ್ಸಿದ್ರು ಇವನು ಇವನ್ ದೊಡ್ಡ ಇವು ಮದ್ವೆ ಆಗಲ್ಲೇ ನಮ್ಮ ಓಣ್ಯಾಗ ಇಟ್ಕೊಂಡಿದ್ನಿ.
ಹ್ಞೂ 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 ಸರ್ಲಾಗ್ಯ ಮುಂದಿನ.
ಇವನು ಬಿಗಿಯಾಗ್ಯಾವ, ಇವು ಇವು ಸಡ್ಲಾಗ್ಯಾವ.
ನಮ್ಮ ಅವ್ವ ಅಂತಾಳ ನಾ ಬಂದಿಲ್ಲ ತಂದಿಗೆ ಅಕ್ಕಿ ಅಂತೆಲ್ಲ ಹೋಗಿ ಅಂತ ಚಂದ ನಿಂದಿರ್ತಾಳ. ಒಂದಿನ ನಮ್ ಕುಡ್ ಕಾಜಿನೇ ಮಾತಾಡ್ಲಂತ ಅಕ್ಕತ್ತದ ಹಿಟ್ಟು ನಿನಗ. ನೋಡ್ರಿ ಫ್ರೆಂಡ್ಸ್, ಕೈ ರೊಟ್ಟಿ ನಮ್ಮ ಕಡೆ ನಾವು ಭಾಳ ಕಡಿಮೆ ಮಾಡ್ತೀವಿ. ಇವತ್ತು ದೊಡ್ಡವ ಬಂದ, ದೊಡ್ಡವನ ಸಂಬಂಧ ರೊಟ್ಟಿ ಮಾಡಾಕತ್ತಾಳ. ನಮ್ಮ ಅವ್ವ ಮಾಡತ್ತೀಳು, ನಮ್ಮ ಅವ್ವ ಮೇಘ ಕರ್ಕೊಂಡು ಹೋದ್ಲು. ದೊಡ್ಡವಗ ಬಂತು ಪಾಪ ಪಾಳೆ. ನೋಡ್ರಿ ಹೆಂಗ್ ಬಿಡ್ಯಾತಾಳ. ಇವತ್ತು ನಾವು ಅಂಗಡಿಗೆ ಹೋಗಿಲ್ಲ ಫ್ರೆಂಡ್ಸ್, ಮನ್ಯಾಗ ಅದೇವಿ. ಒಂದ್ ದೊಡ್ಡ ಬಾಯಿ
ಹ್ಮ್
ಅರ್ಧ ನಮ್ಮ ಅವ್ವನ ಸಂಬಂಧ ಹುಡುಗಿ ಮಕ್ಕೋದಿಲ್ಲ. ಅವನ್ಕಿಂತ ಮೊದಲು ಜಾಸ್ತಿ ಬಾಯಿ ಮಾಡ್ತಾಳೆ, ಎದ್ದು ಬಿಡ್ತಾಳ ನನ್ನ ಮಗಳು. ನೋಡ, ಇವತ್ತು ಮುಂಜಾನೆಗಿಂದ ಅಂಗಡಿಗೆ ಹೋಗಿಲ್ಲ ಇವತ್ತು.
ಹ್ಮ್ ರೆಸ್ಟ್.
ಹ್ಮ್ ಕಾಲು ಭಾಳ ನೋಯಾತಿತ್ತು, ಹಿಂಗಾಗಿ ಹೋಗ್ಲಿಲ್ಲ. ಹೋಗೇ ಇನ್ನ ಸ ಈಗ ಮತ್ತೆ ಕಡಿಮೆ ಆಗ್ಯಾವ.
ತಗೋಲ್ಲ. ಹ್ಮ್
ಹೋಗೋ ಟೈಮ್ ಕಷ್ಟ ನುಯ್ತಾವ, ಮತ್ತೆ ಸಂಜೆ ಮುಂದೆ ಮನಿಗೆ ಬಂದೆ ಅಂದ್ರೆ ಅವಾಗ ನುಯ್ತಾವ. ಅದಕ್ಕೆ ಬ್ಯಾಡ ಬ್ಯಾಡ ಸರಿ ಅಂತ ಹೇಳಿ ಬಿಟ್ಟು ಬಿಡ್ತೀನಿ ನಾನು ಇವತ್ತು, ಹೋಗುದ ಬೇಡ ಅಂತ.
ನೋಡ್ರಿ ಫ್ರೆಂಡ್ಸ್, ಯಾರ್ಯಾರಿಗೆ ಬೇಕಲ್ಲ ಜೋಳದ ರೊಟ್ಟಿ ಹೇಳ್ರಿ. ಮಸ್ತ್ ಹರಿಪಲ್ಲೆ ಜೋಳದ ರೊಟ್ಟಿ ಸಿಗ್ತಾವ್ರಿ ನಮ್ಮ ಕಡೆ. ಯಾರ್ಯಾರು ಬೇಕಲ್ಲ ಹೇಳ್ರಿ, ತಿನ್ರಿ, ನಾವು ಕೊಡ್ತೇವೆ ನಿಮ್ಗೆ. ಸಬ್ಸ್ಕ್ರೈಬ್ ಮಾಡ್ಕೋರಿ ಅದಕ್ಕಿಂತ ಮೊದ್ಲ ಚಾನಲ್ನ. ನೋಡ್ರಿ, ನಮ್ಮ ದೊಡ್ಡಮ್ಮ ರೊಟ್ಟಿ ಬಿಡತ್ತಾಳು. ಇವರು ನಮ್ಮ ದೊಡ್ಡಮ್ಮ. ನಾ ಫೋನ್ ಹಿಡ್ಕೊಂಡು ನಿಂತೇನಿ. ಹೊರಗೆ ಕುಂತು ಮೌಸಿ ಚಿರಿಯಾಡತ್ತಾಳು. ನೋಡ್ರಿ ಹೆಂಗೆ ಬಿಡ್ಯಾತಿ. ನನಗೂ ಬರ್ತಾವ, ಆದ್ರೆ ಹಿಂಗೆ ಬರುದಿಲ್ಲ ದೊಡ್ಡ ನಂಗೆ.
ಹ್ಞೂ.
ನನಗೆ ಮೂಗ್ ಹರಿದು ಬಿಡ್ತಾವ, ಬಾ ತಳ್ಳಗನ ಹತ್ಕೋತನ ನಾ ಹಿಟ್ಟ.
ಮತ್ತು ನಂದು ಹಂಗೆ ನೋಡಿ ಹಿಡಿದು.
ಈ ಮೂಗ್ ಹರಿದ್ ಬಿಡ್ತಾವ ನನ್ನ ರೊಟ್ಟಿಗೆ.
ಅಲ್ಲಿ ಹಿಡಿದು ನೋಡಿ ಇಲ್ಲಿ ಎಷ್ಟು ಇಲ್ಲಿ ಅದಾವ ನಾಲ್ಕು.
ಹ್ಮ್
ಬರ್ಬರ್ತಾ ಕಸ ಬರಂಗಿಲ್ಲ ಬರ.
ಹ್ಮ್ ಯಾರ್ಯಾರು ಜೋಳದ ರೊಟ್ಟಿ ಎಲ್ಲ ಇಷ್ಟ ಇಷ್ಟ ಆದ್ರ ಲೈಕ್ ಮಾಡ್ರಿ. ಆಮೇಲೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾರ್ಯಾರಿಗೆ ಇಷ್ಟಪ್ಪ ಜೋಳದ ರೊಟ್ಟಿ? ಎಲ್ಲಿ ಹೋದ್ರಿ ನನ್ನ ಅಂತಂಬ್ರೆಲ್ಲರೂ? ನೋಡ್ರಿ ಹೆಂಗಾಗತ್ತ ರೊಟ್ಟಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ನನ್ನ ಚಾನಲ್ನ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಷ್ಟ ಬರ್ತಾವ ನಿಮ್ಗೆ ವಿಡಿಯೋ ನಮ್ಮ, ಇಲ್ಲ ಅಂದ್ರೆ ಇಲ್ಲ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ. मस्त गर्मा गर्म रोटी बन रहा है भाई, सब लोग सब्सक्राइब कर लो मेरे चैनल को। और मैं इधर खड़ी हूँ, ये देख सकते हैं आप लोग। इधर बड़ी अम्मी जो है रोटी बना रही है यहाँ पे, और यहाँ पे मैं खड़ी होके इनका वीडियो बना रही हूँ, देख सकते हैं। तो जो जो लोग सब्सक्राइब नहीं किया तो चैनल को फटाफट सब्सक्राइब कर लो फ्रेंड्स, और एक आध लाइक करके ज्वाइन कर लो। ಮಾರಕ್ ಹೋಗಾರ ಇವ್ರು ಬಾಳೆ ಇಬ್ರು ಅಮ್ಮ ಮೊಮ್ಮಗಳು, ಬಿಡು ಮಕ್ಕಳಲ್ಲಿ ಇವ್ರು. ಅಂಗಡಿ ಮುಂದದ ಕುಂದ್ರಸಿರ ಆರಾಮ್ ಬಾಳೆಹಣ್ಣು ಮಾರ್ತಾರ ನೋಡ್ದಡ ಇವ್ರು.
ಆಮೇಲೆ ತಗೋತೋ ಆಮೇಲೆ ರೊಟ್ಟಿ ಮಾಡಿದ್ಮೇಲೆ.
ಈ ಫೋನ್ ಚೇತನ ಹೋಗಿ ಸಲೀಮ ತೊಗೊಂಬರ್ತಾನ ಬಾಳೆಹಣ್ಣು ಹೋಗ್.
ಹಾಂ ಹಾಂ ಹಾಂ.
ನಿನ್ನೆ ಮಾವಿನ ಹಣ್ಣಿನ ಶಿಕರ್ಣಿಗೆ ಹಾಕಿದ್ನ, ಎರಡು ಬಾಳೆಹಣ್ಣು ಉಳಿದಿದ್ದು. ಮಾವಿನ ಹಣ್ಣಿನ ಶಿಕರ್ಣಿ ಮಾಡಿದ್ನಿ. ಹಂಗಾರ ಅಂಗಡಿಗೆ ಒಯ್ಬೇಕಂತ ಶಿಕರ್ಣಿ ಮಾಡಿದ್ನಿ ದಡೋ. ಎಲ್ಲಿ ಮೇಘಾನ ಭಾಳ ಅಳಾಕತ್ಲು, ಮೇಘ ಬಿಡಲಿಲ್ಲ ನನಗೆ ಹೋಗಾಕ. ಹಿಂಗಾಗಿ ಮತ್ತೆ ಶಿಕರ್ಣಿ ಕ್ಯಾನ್ಸಲ್ ಮಾಡೀನಿ, ಹೋಗಲಿಲ್ಲ. ಮಾಡಿಟ್ಟ ಸುಮ್ಮನೆ ನಾವು ಕುಡ್ದು ಅದನ್ನ ಮನ್ಯಾಗ ಪಾಪ ಅವ್ರಿಗಾಗಿ ಮಾಡಿದ್ನಿ ಎಲ್ಲಾರ್ಗಿಯೂ, ಪಂಪ್ನ್ಯಾಗ ಹುಡುಗರಿಗೆ ನಾವು ಕುಡ್ದು.
ಯಾರ್ದೋ ಹೆಸರ ಮ್ಯಾಗ ಮಾಡಿದ್ ಯಾರೋ ತಿಂದ್ಬಿಟ್ರಿ,
ಹ್ಮ್
ಹಂಗಾಗ್ಬಿಡ್ತದ. फ्रेंड्स सब्सक्राइब करो मैं चैनल को। रोटी बन रहा है गरम गरम। ಹೆಂಗ್ ಉಬ್ತಾವ ನೋಡ್ದಡ ರೊಟ್ಟಿ.
ಹ್ಮ್ ನಮ್ಮ ಮನ್ಯಾಗ ತೆಳುವಾಗಿ ಮಾಡೋದ್ ಬರೋದಿಲ್ಲ, ನಮ್ಮ ಬಿರುಸಾಗಿ ದೊಡ್ಡ.
ಹ್ಮ್
ಹಾಂ, ಅವ್ರು ಬಿರುಸಂಗ್ ತಿಂತಾರೆ, ಇಷ್ಟು ದಪ್ಪಂಗಿಲ್ಲ, ತೆಳುವಾಗಿ.
ಹ್ಮ್ ಹ್ಮ್ ಹಂಗೆಲ್ಲ ನೋಡ್ರಿ, ದೊ- ದಿಪ್ಪ ಇರ್ಬೇಕಲ್ಲೋ ಲಘು ದೊ- ರೊಟ್ಟಿ ಅಂದ್ರೆ ಮಿದು ಅಕ್ಕಾವಲ್ಲ.
ಆ ಹೊಟ್ಟೆ ತುಂಬ್ತಾವ ಇವು. ಅವು ಮೂರು ನಾಲ್ಕು ಹೊಟ್ಟೆ ತುಂಬಂಗಿಲ್ಲ.
ಹ್ಮ್ ಹ್ಮ್
ನಮ್ಗೆ ಇಂಥ ಇಲ್ಲ, ಚಪಾತಿ ಬನಸ್ತೇವೆ ಅಂತ.
हम्म सब्सक्राइब कर लो फ्रेंड्स। खाना बन रहा है अभी, चार बजने लगे, अभी हमारा घर में खाना बन रहा है। देखो ದಿನ ನಾಲ್ಕು ಗಂಟೆಗೆ ಆಕತ್ ನಮ್ಮ ಮನ್ಯಾಗ ಅಡಿಗೆ. ನಮ್ಮ ಮನ್ಯಾಗ ಊಟನ ಮಾಡ್ತಾರ.
ಹಾಂ
ಅಲ್ಲೇ ಅಡ್ಗೆ ಮಾಡಿ ಕ್ಯಾಸ ಅಲ್ಲೇ ಉಂಡು ಬಂದ್ಬಿಡ್ತಾನ. ನಾ ನನ್ನ ಮಗು ಉಣಿಸ್ಕೊಂಡ್ ನಾ ಉಂಡ ಬಂದ್ಬಿಡ್ತಾನೆ. ಇವ್ರು ಇಬ್ರ ಅಮ್ಮ ಅಮ್ಮ ಮೊಮ್ಮಗ ಇಬ್ಬ ಮೊಮ್ಮಗಳು ಮನ್ಯಾಗ.
ಹಾಂ ಹಾಂ
ನಾವ್ ಅಲ್ಲೇ ಉಣ್ತೇವೆ, ನಾಷ್ಟಾನು ಅಲ್ಲೇ ಮಾಡ್ತೇವೆ ನಾವು.
ಬೇಸ್ ಬಿಡು.
ನಾ ಬೆಳಿಗ್ಗೆ ಎಂಟು ಗಂಟೆಗೆ ಅದು ಹೋದ್ನಿ ಅಂದ್ರ ನಾ ಏಳು ಗಂಟೆಗೆ ಅದು ಬಂದ್ಬಿಡ ಇದನ್ನ ಮಧ್ಯಾಹ್ನ ಮೂರ್ ಗಂಟೆ ಇಲ್ಲಾಂದ್ರೆ ಎರಡು ಗಂಟೆಗೆ ಬಂದ್ಬಿಡ್ತಾನ.
ಹ್ಞೂ,
ಊಟ ಗೀಟ ಮಾಡ್ಕೊಂಡ ಬಂದ್ಬಿಡ್ತಾನ.
ಚಲೋ ಬಿಡು.
ಆಕೆ ಅಡ್ಗೆನ ಮಾಡ್ಕೋದಲ್ಲ, ಇವತ್ತ ಅಡ್ಗೆ ಮಾಡತ್ತಿದ್ದಕ್ಕೆ.
ಬರೀ ಕೈ ಬಿಡಂಗಿಲ್ಲ. ಹಾಂ, ಕರ್ಕೊಳಾರ ಬೇಕು, ಕರ್ಕೊಳಾರ ಬೇಕು.
ಆಕೆ ತಿನ್ನಾಕ ಮಾಡ್ಕೋದಲ್ಲ, ಆಕೆ ಬ್ಯಾಸರ ಆಕತ್ ಮಾಡ್ಕೊಳಕ. ಉಪ್ಪಿಟ್ಟು ಮಾಡ್ಕೋತಾಳ ಆಕೆ, ಉಪ್ಪಿಟ್ಟು ಮಾಡ್ಕೊಂಡ್ ತಿಂತಾಳ, ಮುಗಿದ್ ಹೋತ್. ಮತ್ತ ರಾತ್ರಿ ಒಂದಿಟ್ಟು ಏನಾರ ಅನ್ನ ಮಾಡ್ಕೊಂಡಿರ್ತಾಳ, ಅನ್ನ ಮೊಸರ ಮುಗೀತು.
ಹ್ಞೂ,
ಹರಿ ಪಲ್ಯ ಖಾರ ಜಾಸ್ತಿ ಹಾಕಿಟ್ಟಾಳ.
ನಾನಾ ಹಾಕೇನ್ ನೋಡ.
ಹಸಿ ಖಾರದ ಪಲ್ಯ, ಹಸಿದ ಖಾರದ ಪಲ್ಯ ಅಂತ ಹುಡುಗರು. ಇವತ್ತು ಹಸಿ ಖಾರ ಪಲ್ಯ ಹೋಯ್ತೆ ನೋಡ್ರಿ. ಹಾ, ಮಸ್ತ್ ಆಗೈತಿ.
ರೊಟ್ಟಿ
ಹಿಂದಾಡಿ ತಿನ್ನುನ್ ಬಿಡಲ್ಲೇ.
ಐತಿಲ್ಲ ಹಿಡಿ ಸುಡು ಇಟ ಖಾರ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಇಲ್ಲ ಐತಿ ಎಣ್ಣೆ.
ಚಮಚ ಖಾರಕ್ಕೆ ನೋಡ್ರಿ ಫ್ರೆಂಡ್ಸ್, हरी चटनी। इसमें तेल डालूंगी, तेल।
ये देख लो, लाइट ಬಂದು लाइट आ गया फ्रेंड्स, इतनी देर नहीं था लाइट। ಮಸ್ತ್ ಮೆಣಸಿನ್ಕಾಯಿ ಖಾರ ಭಾಳ ಅದ ನೋಡ್ಬೇಕು.
ಹೌದು, ಖಾರ ಸ್ವಲ್ಪ ಎಲ್ಲ ಹಾಕ್ತಾನೆ, ಸ್ವಲ್ಪ ಎಲ್ಲ.
ಹಾ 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 ಅಲ್ಲಿ ಬಿಸಿ ಬಿಸಿ ರೊಟ್ಟಿ ಆತಾವ್ರಿ, ಇಲ್ಲಿ ಖಾರ ತಿನ್ನತ್ತ. ಕಸ್ತೂರಿ ಮೇವಾ ಹೆಂಚಿಟ್ಟ.
ಮುಂಜಾನೆ ಒಗ್ಗರಣೆ ಹವಾ ಹೋಗತ್ತಂದ್ರೆ ಟುಸ್ ಅಂತ.
ಹ್ಮ್ ನೆದರ್ ಆತ್ಮ ನೋಡಿ ಇವ ಮಟ ಅಂದಿದ್ದ.
ಇಲ್ಲ ಇಲ್ಲ, ನೀರು ಹಚ್ಚುವಾಗ ಒಂದು ಸ್ವಲ್ಪ ಹಸಿ ಇದು ಇತ್ತಂದ್ರೆ ದೌಡ್ ಬೇಯಲಿಲ್ಲ ಅಂದ್ರೆ ಅದ ಹೋಗ್ಬಿಡ್ತೈತೆ.
ಸಾಕ, ನಿಮ್ ಕೊಡು ಅಂತಾನೆ.
ತಿನ್ನು. ಹಿಟ್ಟಿನ ಹಿಟ್ಟು ಒಂದು ಇಟ ಬಡ್ಯಾಕ ಬಡ್ಯಾಕ ಇಷ್ಟ ಇದೊಂದು ಒಂದು ಸ್ವಲ್ಪ.
ಹ್ಮ್ ಹಾ ಹ್ಮ್.
ಉಮ್ಮರ್ ಸಿಕ್ಕಾಪಟ್ಟೆ ಆಕತ್ತಲ್ವಾ?
ಹಾಂ, ತಗದು ತಳಗಕ್ಕ ಇನ್ನೂ ಹಲಿಗೆ ಹಾಕಿ ಬೇಯಿಸಿರು.
ಏನವ್ವ, ನಮ್ಮ ಅಂಗಡ್ಯಾಗ ಉಮ್ಮರ್ ಆಕತ್ ದಡವ. ಅಡ್ಗಿ ಮಾಡ್ಬೇಕಂದ್ರ ಸಾಕಾಗ್ ಹೋಕತ್ ನೋಡ್ ನನಗ್.
ಹಾಂ.
ಟ್ಯಾಗ್ ನಾ ಒಂದೊಂದ್ ಐಟಮ್ ಮಾಡಿ ಒಂದಿಟ್ ಗಾಳಿ ನಿಂದಿರ್ತಾನ ಮತ್ತ.
ಹೌದು.
ಭಾಳ ಉಮ್ಮರ್ ಆಕತಿ. हो गया फ्रेंड्स, ये लास्ट रोटी. हमारा इधर दस रुपए का एक रोटी मिलती है फ्रेंड्स ये। तो आप लोग ऑर्डर भी देख सक दे सकते हैं हम लोगों को। अच्छा रोटी है जौ की, बनाने का प्रक्रिया आप लोग देख सकते हैं। तो जिस जिसको अच्छा लगता है रोटी कमेंट करके जरूर बताओ। उधर हमारा बाजरा रोटी होता है, इधर जौ का रोटी होता है। देखते हो कैसे फूल रहा है।
सब्सक्राइब कर लो फ्रेंड्स मेरे चैनल को, जिस जिसने सब्सक्राइब नहीं किया तो फटाफट सब्सक्राइब कर लो प्लीज़। और जिस जिसको ये रोटी पसंद है वो लोग सब लोग लाइक कर लो। किसी को किसी को भी रोटी पसंद नहीं है। देखिए रोटी हो गया, अब खाना खाने के लिए बैठेंगे हम लोग। ये मेरी मम्मी का बड़ी बहन है।
ನಿನ್ ಮಗಳಿಗೆ ಮುಟ್ಟಿ ಮಾಡ್ಕೊಡ್ತೀನಿ.
ಅಯ್ಯೋ ದಡವ ಮುಟ್ಗಿ ಮಾಡತ್ತಾಳ್ರಿ. ನಮ್ ದಡವನ್ ಮುಟ್ಗಿ ಅಂದ್ರೆ ಭಾಳ ಇಷ್ಟ ನಮ್ಗೆಲ್ಲರಿಗೂ. ಮುಟ್ಗಿ ಮಾಡತ್ತಾಳ, ಬೆಳ್ಳುಳ್ಳಿ ಜಜ್ಜತ್ತಾಳು. ಯಾರ್ಯಾರಿಗೆ ಮುಟ್ಗಿ ಅಂದ್ರೆ ಭಾಳ ಇಷ್ಟ ಲೈಕ್ ಮಾಡ್ರಿ. ನಮಗಂತೂ ಭಾಳ ಇಷ್ಟ ಮುಟ್ಗಿ, ಜೋಳದ ರೊಟ್ಟಿ ಮುಟ್ಗಿ. ತಡ್ರಿ, ಒಂದು ವಿಡಿಯೋ ಶಾರ್ಟ್ ವಿಡಿಯೋ ಮಾಡಿ ಹಾಕ್ತೇನೆ ಜೋಳದ ರೊಟ್ಟಿ ಮುಟ್ಗಿದ. ಆಮೇಲೆ ನಿಮ್ ಎಲ್ಲರಿಗೂ ಮತ್ತೆ ವಾಪಸ್ ಲೈವ್ ಬರ್ತೇನೆ.